ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಕಲ್ಯಾಣ ಕರ್ನಾಟಕದ ಸಮಗ್ರ ವಿಕಾಸಕ್ಕಾಗಿ ವಿಧಾನ ಪರಿಷತ್ನಲ್ಲಿ ಧ್ವನಿ ಎತ್ತುವವರ ಅಗತ್ಯವಾಗಿದ್ದು, ಈ ಹಿಂದೆ ಮೇಲ್ಮನೆಯಲ್ಲಿ ಹೋರಾಟ, ಪ್ರತಿಭಟನೆ ಹಾಗೂ ಪ್ರಶ್ನೋತ್ತರ ಮೂಲಕ ಈ ಭಾಗಕ್ಕೆ ಪ್ರಾಮಾಣಿಕವಾಗಿ ನ್ಯಾಯ ಕೊಡಿಸುವಲ್ಲಿ ಶ್ರಮಿಸಿದ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಅಮರನಾಥ ಪಾಟೀಲ್ ಅವರಿಗೆ ಪ್ರಥಮ ಪ್ರಾಶಸ್ತ್ಯದ ಮತ ಚಲಾಯಿಸುವಂತೆ ಮಾಜಿ ಸಚಿವರು ಹಾಗೂ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಮುರುಗೇಶ್ ನಿರಾಣಿ ಅವರು ಈ ಮೂಲಕ ಮಾತನಾಡಿ ಮನವಿಯನ್ನ ಮಾಡಿದ್ದಾರೆ. ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಭಾಗದ ಪ್ರಜ್ಞಾವಂತ ಮತದಾರರೆನಿಸಿಕೊಂಡಿರುವ ಪದವೀಧರ ಮತದಾರ ಬಾಂಧವರು ಹಿಂದೆ ನಮ್ಮ ಪಕ್ಷದ ಉಮೇದುವಾರರಾಗಿದ್ದ ಡಾಕ್ಟರ್ ತಂಗ, ಡಾಕ್ಟರ್ ಬಸವರಾಜ ಪಾಟೀಲ್ ಸೇಡಂ, ಅಷ್ಟಗಿ ಹಾಗೂ ಅಮರನಾಥ ಪಾಟೀಲ್ ಅವರಿಗೆ ಮನ್ನಣೆ ನೀಡಿದ್ದಾರೆ. ಈ ಬಾರಿಯೂ ಕೂಡ ಮತ್ತೆ ಎರಡನೇ ಬಾರಿಗೆ ಸ್ಪರ್ಧಿಸಿರುವ ಅಮರನಾಥ ಪಾಟೀಲ್ ಅವರಿಗೆ ಮತ ಚಲಾಯಿಸಬೇಕು ಎಂದು, ಅಂದ್ರೆ ಅವರ ಪರವಾಗಿ ಮತ ಚಲಾಯಿಸಬೇಕೆಂದು ಈ ಮೂಲಕ ಮಾತನಾಡಿ ಮನವಿಯನ್ನು ಮಾಡಿದ್ರು. ಕಾಂಗ್ರೆಸ್ ಪಕ್ಷ ಕಳೆದೊಂದು ವರ್ಷದಿಂದ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡದೆ ಕಾಲಹರಣ ಮಾಡ್ತಾ ಇದೆ. ಒಂದು ವರ್ಷದಲ್ಲಿ ಯಾವುದೇ ಶಂಕುಸ್ಥಾಪನೆ ಮಾಡದಿರುವುದು ವಿಪರ್ಯಾಸ. ನಮ್ಮ ಕಾರ್ಯಾವಧಿಯಲ್ಲಿ ಕೈಗೊಂಡ ಕಾಮಗಾರಿಗಳಿಗೆ ಉದ್ಘಾಟನೆ ಮಾಡುತ್ತಿರುವರು. ಮಳೆಗಾಲ ಸಮೀಪಿಸಿದೆ. ಸಮರ್ಪಕ ಬೀಜ ಹಾಗೂ ಗೊಬ್ಬರ ಪೂರೈಸುವಲ್ಲಿ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಹಿಂದೆ ನಮ್ಮ ಸರ್ಕಾರದಲ್ಲಿ ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ಸಚಿವರಾಗಿದ್ದ ಕೆಎಸ್ ಈಶ್ವರಪ್ಪ ಅವರ ಮೇಲೆ ದಿವಂಗತ ಸಂತೋಷ್ ಪಾಟೀಲರ ಆತ್ಮಹತ್ಯೆ ಆರೋಪ ಬಂದ್ರೆ ಕೂಡಲೇ ರಾಜೀನಾಮೆ ನೀಡಿದ್ರು. ಆದರೆ ಇತ್ತೀಚೆಗೆ ವಾಲ್ಮೀಕಿ ನಿಗಮದ ಅಧಿಕಾರಿ ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಅದರಲ್ಲಿ ಸಚಿವ ಬಿ ನಾಗೇಂದ್ರ ಅವರ ಹೆಸರು ಇರುವ ಕಾರಣ ಅವರು ನೈತಿಕ ಹೊಣೆ ಹೊತ್ತು ಕೂಡಲೇ ರಾಜೀನಾಮೆ ನೀಡಬೇಕು, ಇಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ರಾಜೀನಾಮೆ ಪಡೆದುಕೊಳ್ಳಲಿ ಎಂದು ಈ ಮೂಲಕ ಆಗ್ರಹ ಮಾಡಿದರು. ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ವಿಚಾರವಾಗಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಈಗಾಗಲೇ ಜೆಡಿಎಸ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದೆ. ಎಂಎಲ್ಸಿ ಚುನಾವಣೆಯಲ್ಲಿಯೂ ಬಿಜೆಪಿ ಜೆಡಿಎಸ್ ಮೈತ್ರಿ ಮುಂದುವರೆದಿದ್ದು, ಪ್ರಜ್ವಲ್ ಪೆನ್ಡ್ರೈವ್ ಕೇಸ್ ಈ ಎಂಎಲ್ಸಿ ಚುನಾವಣೆ ಮೇಲೆ ಯಾವುದೇ ರೀತಿಯ ಒಂದು ಪರಿಣಾಮ ಬೀರುವುದಿಲ್ಲ ಎಂದು ತಿಳಿಸಿದರು. ಕೇಂದ್ರ ಸಚಿವ ಭಗವಂತ ಖೂಬಾ, ವಿಧಾನ ಪರಿಷತ್ತು ಸದಸ್ಯರಾಗಿರುವ ವಿಧಾನ ಪರಿಷತ್ ಸದಸ್ಯರು ಹಾಗೂ ಈಶಾನ್ಯ ಪದವೀಧರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಮರನಾಥ ಪಾಟೀಲ್, ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ ಪಾಟೀಲ್, ಎಂಎಲ್ಸಿ ಚುನಾವಣಾ ಉಸ್ತುವಾರಿ ಬಾಬುವಾಲಿ, ನಗರಸಭೆ ಸದಸ್ಯ ಶಶಿ ಹೊಸಳ್ಳಿ, ಪಕ್ಷದ ಪ್ರಮುಖರಾದ ರೇವಣಸಿದ್ದಪ್ಪ ಜಲಾದೆ, ಬಸವರಾಜ ಪವಾರ್, ಗುರುನಾಥ ರಾಜಗಿರ, ಶ್ರೀನಿವಾಸ ಚೌಧರಿ ಸೇರಿದಂತೆ ಇನ್ನಿತರರು ಈ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು.
ಭಾರತೀಯ ಜನತಾ ಪಾರ್ಟಿಯ ಅಧಿಕೃತ ಅಭ್ಯರ್ಥಿಯಾಗಿ ಮಾನ್ಯ ಶ್ರೀ ಅಮರ್ನಾಥ್ ಪಾಟೀಲ್ಜಿ ಅವರನ್ನು ಎರಡನೇ ಬಾರಿಗೆ ನಮ್ಮ ಪಕ್ಷ ಅವ್ರ ಸ್ಪರ್ಧೆಗಿಳಿಸಿದೆ. ಈ ಭಾಗ ವಿಧಾನ ಪರಿಷತ್ತಿಗೆ, ಅದರಲ್ಲಿ ವಿಶೇಷವಾಗಿ ಪದವೀಧರ ಮತಕ್ಷೇತ್ರಕ್ಕೆ ಯಾವತ್ತೂ ಸಹಿತ ಕಲ್ಯಾಣ ಕರ್ನಾಟಕ ಹಿಂದಿನಿಂದಲೂ ಸಹಿತ ಆಶೀರ್ವಾದ ಮಾಡ್ತಾ ಬಂದಿದ್ದಾರೆ. ಹಿಂದೆ ಡಾಕ್ಟರ್ ತಂಗಾಜಿ ಅವರು ಇರ್ಬೋದು, ಡಾಕ್ಟರ್ ಬಸವರಾಜ್ ಪಾಟೀಲ್ ಸೇಡಂಜಿ ಮಸ್ಕಿ ಅವರು, ಹಿಂದೆ ಎರಡು ಸಾವಿರದ ಹನ್ನೆರಡರಿಂದ ಹದಿನೆಂಟರವರೆಗೆ ಅಮರ್ನಾಥ್ ಪಾಟೀಲ್ ಅವರು, ಮತ್ತು ಈ ಬಾರಿ ಅಮರ್ನಾಥ್ ಪಾಟೀಲ್ ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಅಮರ್ನಾಥ್ ಪಾಟೀಲ್ಜಿ ಅವ್ರ ಬಗ್ಗೆ ಏನು ಜಾಸ್ತಿ ಹೇಳುವಂಥದ್ದಿಲ್ಲ, ತಾವು ಭಾಳ ಹತ್ತಿರದಿಂದ ಗೊತ್ತಿರುವಂಥವ್ರು. ಒಬ್ಬ ಆದರ್ಶ, ಸೃಜನಶೀಲ, ಕಟ್ಟಕಡೆಯ ಮನುಷ್ಯನಿಗೆ ಒಂದು ನ್ಯಾಯ ಕೊಡಿಸ್ಬೇಕನ್ನುವಂಥ ಮತ್ತು ಈ ಭಾಗಕ್ಕೆ ತ್ರೀ ಸೆವೆಂಟಿ ಜೆ ಇರ್ಬೋದು, ಬೇರೆ ಬೇರೆ ಹೋರಾಟದಲ್ಲಿ ಭಾಗವಹಿಸಿ ವಿಧಾನಸಭೆಯ ಒಳಗಡೆ ಹೊರಗಡೆ ಒಂದು ಧರಣಿಯನ್ನು ಮಾಡೋದ್ರ ಮುಖಾಂತರವನ್ನು ನ್ಯಾಯವನ್ನು ಕೊಟ್ಟಿರುವಂಥವ್ರು ಅಮರ್ನಾಥ್ ಪಾಟೀಲ್ರವರು. ಅಂಥವರು ಈ ಭಾಗದ ಅಭಿವೃದ್ಧಿಗೋಸ್ಕರವಾಗಿ ವಿಧಾನ ಪರಿಷತ್ತಲ್ಲಿ ಮತ್ತೊಮ್ಮೆ ಅವರಿರುವಂಥದ್ದು ಭಾಳ ಸೂಕ್ತ ಅನ್ನುವಂಥ ನಿಟ್ಟಿನಲ್ಲಿ ಅವರನ್ನು ಗುರುತಿಸಿ ಪಕ್ಷ ಟಿಕೆಟ್ ಕೊಟ್ಟಿದೆ. ನಿಮ್ಮ ಮುಖಾಂತರ ನಾನು ಪದವೀಧರ ಮತದಾರ ಬಾಂಧವರಲ್ಲಿ ವಿನಂತಿಯನ್ನು ಮಾಡ್ತೇನೆ, ಅತಿ ಹೆಚ್ಚು ಮತಗಳ ಅಂತರದಿಂದ ಅವರಿಗೆ ಆರಿಸಿ ಅವರ ಸೀರಿಯಲ್ ನಂಬರ್ದಲ್ಲಿ ಒಂದಿದೆ, ಅನುಕ್ರಮ ಅವ್ರ ಹೆಸರು ಅಮರ್ನಾಥ್ ಪಾಟೀಲು, ಮುಂದೆ ಅವ್ರ ಭಾವಚಿತ್ರ, ಮುಂದೆ ಒಂದು ಬಾಕ್ಸ್ ಕಾಲಮ್ ಇರ್ತದೆ. ಆ ಬಾಕ್ಸ್ ಕಾಲಮ್ದಲ್ಲಿ ಒಂದು ಅನ್ನುವಂಥ ಗೆರೆಯನ್ನು ಹಾಕಿ ಅವ್ರಿಗೆ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ಕೊಡಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಇದರ ಜೊತೆ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ ಬಂದು ಒಂದು ವರ್ಷವಾಯಿತು. ಯಾವುದೇ ರೀತಿಯಿಂದ ಅಭಿವೃದ್ಧಿ ಕೆಲಸಗಳು ರಾಜ್ಯದಲ್ಲಿ ಆಗ್ತಾ ಇಲ್ಲ. ಇವತ್ತು ಕೇವಲ ಭಾರತೀಯ ಜನತಾ ಪಾರ್ಟಿ, ಜೆ ಡಿ ಎಸ್ನವರು ಅಷ್ಟೇ ಅಸಮಾಧಾನ ಅಲ್ಲ, ಅದಕ್ಕಿಂತಲೂ ಹೆಚ್ಚಾಗಿ ಕಾಂಗ್ರೆಸ್ಸಿನ ಶಾಸಕರೇ ಸಹಿತ ಯಾವುದೇ ರೀತಿಯಿಂದ ತಮ್ಮ ಕ್ಷೇತ್ರದ ಅಭಿವೃದ್ಧಿ ಆಗ್ತಾ ಇಲ್ಲ, ಯಾವುದೇ ಅನುದಾನ ಬರ್ತಾ ಇಲ್ಲ ಅನ್ನುವಂಥದ್ದು ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಎಲ್ಲೇ ಎಲ್ಲಿನೂ ಸಹಿತ ಒಂದು ಭೂಮಿ ಪೂಜೆ ಇಲ್ಲ, ಒಂದು ಉದ್ಘಾಟನೆ ಇಲ್ಲ. ಅದರ ಜೊತೆಗೆ ಏನಾದರೂ ಸ್ವಲ್ಪ ಕೆಲಸ ನಡೆದಿದ್ದರೆ ನಮ್ಮ ಹಿಂದಿನ ಸರ್ಕಾರದಲ್ಲಿ ಅಪ್ರೂವಲ್ ಆಗಿರುವಂಥ ಆ ಕೆಲಸಗಳನ್ನೇ ಮುಂದುವರೆದಿದೆ ಹೊರತು ಇವತ್ತು ಯಾವ ಕ್ಷೇತ್ರಕ್ಕೂ ಸಹಿತ ಒಂದು ಅನುದಾನಗಳು ಬಂದಿರದಿರುವಂಥದ್ದು ಬೇಜಾರು ಬೇಜಾರದ ಸಂಗತಿ. ಇದರ ಜೊತೆಗೆ ಈ ಬಿತ್ತನೆ ಬೀಜಗಳು, ಸಾಕಷ್ಟು ಬೀಜಗಳು ಅತಿ ಹೆಚ್ಚಿನ ರೇಟ್ದಲ್ಲಿ ಮತ್ತು ಕಳಪೆ ಮಟ್ಟದ ಈ ಬೀಜಗಳು ಇವತ್ತು ಮಾರಾಟ ಆಗ್ತಾ ಇರುವಂಥದ್ದು ರೈತರಿಂದ ತಿಳಿದು ಬಂದಿದೆ. ಅದ್ರ ಸಲುವಾಗಿ ತಮ್ಮ ಮುಖಾಂತರ ಕೃಷಿ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿಯನ್ನು ಮಾಡುವಂಥದ್ದು, ಈ ವರ್ಷ ಫೋರ್ಕಾಸ್ಟಿಂಗ್ದಲ್ಲಿ ಒಳ್ಳೆಯ ಮಳೆ ಬರ್ತಾ ಇದೆ ಅನ್ನುವಂಥ ಒಂದು ಸೂಚನೆ ಸಿಕ್ಕಿರುವಂಥ ಹಿನ್ನೆಲೆಯಲ್ಲಿ ಸಾಧ್ಯವಾದಷ್ಟು ಬೇಗ ಬೇಗನೆ ಬೇರೆ ರಾಜ್ಯಗಳಲ್ಲಿ ಆಗಿರ್ಬೋದು, ಬೇರೆ ಎಲ್ಲಿ ಸೋರ್ಸ್ಗಳನ್ನು ಹುಡುಕಿ ಒಳ್ಳೆಯ ಗುಣಮಟ್ಟದ ಮತ್ತು ಒಳ್ಳೆಯ ಬೆಲೆಗೆ ಒಂದು ಬೀಜಗಳನ್ನು ಮತ್ತು ಯಾವುದೇ ರೀತಿಯಿಂದ ತೊಂದರೆ ಆಗಲಾರದಂಥ ರಸಗೊಬ್ಬರಗಳನ್ನು ರೈತರಿಗೆ ಒದಗಿಸ್ಕೊಡ್ಬೇಕು ಅನ್ನುವಂಥದ್ದನ್ನು ಸಹಿತ ಈ ಸಂದರ್ಭದಲ್ಲಿ ನಾವು ವಿನಂತಿಯನ್ನು ಮಾಡ್ತೇವೆ. ಇದ್ರ ಜೊತೆಗೆ ಸಾಕಷ್ಟು ಹಗರಣಗಳು ಇವತ್ತು ಪ್ರಶ್ನೆ ಕೇಳ್ಬೋದು. ಇವತ್ತು ಅಧಿಕಾರಿಗಳಾಗಿರುವಂಥ ಚಂದ್ರಶೇಖರ್ ಅವರ ಒಂದು ಆತ್ಮಹತ್ಯೆ ಅದನ್ನು ಮಾಡ್ಕೊಂಡಿರುವಂಥ ಹಿನ್ನೆಲೆಯಲ್ಲಿ ಇವತ್ತು ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರಿಗಳು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ಮತ್ತು ಇದಕ್ಕೆ ಒಬ್ಬ ಹೈಕೋರ್ಟ್ ಜಡ್ಜ್ ಅವ್ರ ಕಡೆಯಿಂದ ಅಥವಾ ಒಂದು ಉನ್ನತ ಮಟ್ಟದ ತನಿಖಾ ತಂಡದಿಂದ ಅದನ್ನು ತನಿಖೆಯನ್ನು ಮಾಡಿಸಿ ತಪ್ಪಿತಸ್ಥರ ವಿರುದ್ಧ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ಈಗಾಗಲೇ ಅದು ಡೆತ್ ನೋಟ್ದಲ್ಲಿ ಅದರಲ್ಲಿ ವಿವರವಾಗಿರುವಂಥದ್ದನ್ನು ಸಹಿತ ಅವ್ರು ಬರೆದಿರುವಂಥದ್ದಿದೆ. ಅದರಲ್ಲಿ ಮಂತ್ರಿಗಳ ಹೆಸರಿರ್ಬೋದು ಅಥವಾ ಬೇರೆ ಬೇರೆ ಮೂರು ಜನ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಿರುವಂಥದ್ದಿದೆ. ಇಂಥದೇ ಘಟನೆ ನಮ್ಮ ಸರ್ಕಾರದಲ್ಲಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಈಶ್ವರಪ್ಪನವರು ಪಂಚಾಯತ್ ರಾಜ್ ಸಚಿವರಾಗಿದ್ದರು, ನಾನು ಅವತ್ತು ಕೈಗಾರಿಕಾ ಸಚಿವನಾಗಿದ್ದೆ. ಇದನ್ನೇ ಮುಂದಿಟ್ಟುಕೊಂಡು ಕಾಂಗ್ರೆಸ್ಸಿನವರು ವಿಧಾನಸಭೆ ಒಳಗಡೆ ಹೊರಗಡೆ ಹೋರಾಟವನ್ನು ಮಾಡಿದರು. ಆದರೆ ಇಮಿಡಿಯೇಟಾಗಿ ಈಶ್ವರಪ್ಪನವರು, ನಾನು ಇದರಲ್ಲಿ ನಂದೇನೂ ತಪ್ಪಿಲ್ಲ, ನಾನು ರಾಜೀನಾಮೆ ಕೊಡ್ತೇನೆ ಮತ್ತು ನಾನು ನಿರಪರಾಧಿಯಾಗಿ ಬಂದು ನಾನು ಮಂತ್ರಿ ಆಗ್ತೇನೆ ಅನ್ನುವಂಥ ಮಾತನ್ನು ಆ ಸಂದರ್ಭದಲ್ಲಿ ಅವ್ರು ಹೇಳಿದರು. ಇವರೇ ಹೋರಾಟ ಮಾಡಿರುವಂಥ ಕಾಂಗ್ರೆಸ್ಸಿನ ಇವತ್ತಿನ ನಮ್ಮ ಸಚಿವರು, ಈ ತಂಡ ಅದನ್ನು ಹಿಂದಿಂದ ನೆನಪು ಮಾಡ್ಕೋಬೇಕು. ಇಮಿಡಿಯೇಟಾಗಿ ನಾಗೇಂದ್ರ ಅವರು ರಾಜೀನಾಮೆ ಕೊಡಬೇಕು. ಅವ್ರು ನಿರಪರಾಧಿ ಆದಮೇಲೆ ಅವ್ರ ಪಕ್ಷ ಯಾವ್ದು ಬೇಕಾದ ಉನ್ನತ ಹುದ್ದೆ ಹುದ್ದೆಗಳನ್ನು ಕೊಟ್ಟು ಸಹಿತ ನಡೀತಾ ಇದೆ. ಇದರಿಂದ ಸಾಧ್ಯವಾದಷ್ಟು ಬೇಗನೆ ಅವರು ರಾಜೀನಾಮೆ ಕೊಡಬೇಕು ಮತ್ತು ಅವ್ರು ಕೊಡದೇ ಇದ್ದರೆ ನಮ್ಮ ಮುಖ್ಯಮಂತ್ರಿಗಳು ಅವ್ರ ಕಡೆಯಿಂದ ರಾಜೀನಾಮೆ ತೆಗೆದುಕೊಳ್ಬೇಕು, ಅವ್ರ ಕೈ ಬಿಡಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ನಿಮ್ಮ ಮುಖಾಂತರ ಮಾಡ್ತಾ ಇದ್ದೇನೆ.
ಸಂಬಂಧಪಟ್ಟಂಗ ಹೇಳಿದ್ರು ಸರ್, ರೇಟು ಕೂಡ ಜಾಸ್ತಿ ಆಗಿದೆ, ನಂತರ ಕಳಪೆ ಮಟ್ಟದ ಗುಣ ಅದು ಬಿತ್ತನೆ ಬೀಜ ವಿತರಣೆ ಮಾಡ್ತಿದ್ದಾರೆ ಅಂತ. ಸಿ ಎಂ ಅವರು ಇವತ್ತೊಂದು ಪತ್ರಿಕಾ ಹೇಳಿಕೆ ನೀಡಿದ್ದಾರೆ ಸರ್. ಇವತ್ತಿನ ಇದರಲ್ಲಿ ಎಲ್ಲಾ ರಾಜ್ಯಗಳನ್ನು ಹೋಲಿಸಿದ್ರೆ ಕರ್ನಾಟಕದಲ್ಲೇ ಅತಿ ಕಡಿಮೆಯಲ್ಲಿ ಬಿತ್ತನೆ ಬೀಜ ಕೊಡ್ತಿದ್ದೀವಿ ಅನ್ನೋ ಒಂದು ಮಾತು ಹೇಳಿದ್ದಾರೆ ಸರ್.
ಇಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಅವ್ರದ್ದು ನಾವು ಐದು ವರ್ಷದ ಲಿಸ್ಟ್ ತೊಗೋಬೋದು, ಐದು ವರ್ಷದ ಲಿಸ್ಟು ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿರುವಂಥ ಲಿಸ್ಟ್ಗಳನ್ನು ತೆಗೆದು ಮುಂದಿಟ್ಟುಕೊಂಡು ಅದಕ್ಕೆ ಹೆಚ್ಚಿನ ರೇಟ್ಗಿಂತಲೂ ಒಳ್ಳೆಯ ಗುಣಮಟ್ಟದ ಬೀಜಗಳನ್ನು ಕೊಡುವಂಥದ್ದು ಭಾಳ ಅನಿವಾರ್ಯ ಇದೆ. ಈಗ ನೀವು ರೇಟನ್ನು ಕಡಿಮೆ ಕೊಟ್ಟು ಲೋಕಲ್ದಲ್ಲಿರುವಂಥ ಬಿತ್ತನೆ ಬೀಜಗಳನ್ನು ಕೊಟ್ಟು ಅವನ್ನ ಬಿತ್ತಿದ ನಾಟದೇ ಇರುವಂಥ ಮತ್ತು ನಾಟಿದ ಮೇಲೇನೂ ಸಹಿತ ಒಳ್ಳೆಯ ಫಸಲು ಬರದೇ ಇರುವಂಥ ಬೀಜಗಳನ್ನು ಕೊಟ್ಟರೆ ಅದು ತೊಂದರೆ ಆಗ್ತಾಯಿದೆ. ಮೊದಲು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡುಗಳನ್ನು ಕೊಡಬೇಕು. ಅದನ್ನು ಬೇರೆ ರಾಜ್ಯದಲ್ಲಿ ಸಿಗ್ತದೆ, ಪ್ರೈವೇಟ್ದಾಗಿರ್ಬೋದು, ಇದನ್ನಿರ್ಬೋದು. ಅದ್ರ ಕಡೆ ಎಕ್ಸ್ಪರ್ಟ್ ಕಡೆಯಿಂದ ಅದನ್ನು ಟೆಸ್ಟ್ ಮಾಡಿ ತೊಗೊಂಡು ರೈತರು ಕೊಡುವಂಥದ್ದು ಆಗಬೇಕು ಅನ್ನುವಂಥದ್ದನ್ನು ಒತ್ತಾಯವನ್ನು ಮಾಡ್ತೇವೆ.
ಸರ್, ಈ ಚಂದ್ರಶೇಖರ್
ಸಂತೋಷ್ ಪಾಟೀಲ್ ಅನ್ನುವಂಥವ್ರು ಈ ರೀತಿ ನಾನು ದುಡ್ಡು ಕೊಟ್ಟಿದ್ದೇನೆ, ನನಗೆ ಬಿಲ್ ಬಂದಿಲ್ಲ ಅನ್ನುವಂಥದ್ದನ್ನು ಅವರು ಅವರು ಸಹಿತ ರೈಟಿಂಗ್ದಲ್ಲಿ ಹೇಳಿರುವಂಥದ್ದು.
Death note.
ಆ ಡೆತ್ ನೋಟದಲ್ಲಿ ಅವರು ಯಾರ ಕಡೆನೂ ಇರಲಿಲ್ಲ, ಇವರು ಅದನ್ನು ಹೇಳಿದ್ದಾರೆ, ನನ್ನ ಸಾವಿಗೆ ಇಂಥವರೇ ಕಾರಣ ಅನ್ನುವಂಥದ್ದನ್ನು ವಿವರವಾಗಿ ಏಳೆಂಟು ಪೇಜ್ ನೋಟ್ ಬರೆದಿಟ್ಟೇ ಇದು ಮಾಡಿರುವಂಥದ್ದು. ಅದ್ರ ಸಲುವಾಗಿ ಅವ್ರಿಗೊಂದು ನ್ಯಾಯ ಇವ್ರಿಗೊಂದು ನ್ಯಾಯ ಆಗಬಾರ್ದು, ಎರಡೂ ಹೋಲಿಕೆ ಇದೆ. ಅವರು ಇದು ನಿರಪರಾಧಿ ಅಂತ ಹೇಳಿ ಬಂದಂದ್ರೆ ಅವ್ರು ಇನ್ನೂ ಪ್ರಮೋಷನ್ ಮಾಡಿ ದೊಡ್ಡ ದೊಡ್ಡ ಇಲಾಖೆ ಕೊಡಲಿ, ನಮ್ದೇನು ತೊಂದರೆ ಇಲ್ಲ. ಇವತ್ತು ಅವ್ರ ಮೇಲೆ ಆಪಾದನೆ ಬಂದಿದೆ, ಅದ್ರ ಸಲುವಾಗಿ ರಾಜೀನಾಮೆ ಕೊಡಬೇಕು. ಮತ್ತು ಅವ್ರು ರಾಜೀನಾಮೆ ಕೊಡದೇ ಇದ್ದರೆ ರಾಜ್ಯಾದ್ಯಂತ ನಾವು ಸಂಬಂಧಪಟ್ಟಂಥ ಮುಖ್ಯಮಂತ್ರಿಗಳನ್ನು ಸಹಿತ ಅವರು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯವನ್ನು ಮುಂದೆ ಮಾಡೋರಿದ್ದೇವೆ.
ರಾಜೀನಾಮೆ ಕೊಡುವ ಪ್ರಸ್ತಾಪನೆ ಬರಲ್ಲ ಇಲ್ಲಿ ಅಂತ ಒಂದು ಹೇಳಿದ್ದಾರೆ.
ಅವ್ರು ಹೇಳೇ ಹೇಳ್ತಾರಲ್ಲ, ಅವ್ರದ್ದು ನಮ್ಮ ನಮ್ದೇನು ತಪ್ಪಿಲ್ಲ ಅನ್ನುವಂಥದ್ದನ್ನೇ ಅವ್ರು ಮಾತಾಡೋರು. ಈಶ್ವರಪ್ಪನವರು ಇವತ್ತು ತಮ್ಮ ಪಾರ್ಟಿದಲ್ಲಿ ಇರದೇ ಇದ್ದರೂ ಸಹಿತ ಒಂದೇ ಮಾತಿಗೆ ನನ್ನ ವಿರೋಧವಾಗಿ ಒಂದು ಅಸಮಾಧಾನ ಧ್ವನಿ ಬಂದಿದೆ, ಅದರ ಸಲ ನಾನು ರಾಜೀನಾಮೆ ಕೊಡ್ತೇನೆ, ನಾನು ನಿರಪರಾಧಿ, ಹಂಡ್ರೆಡ್ ಪರ್ಸೆಂಟ್ ನಾನು ನಿರಪರಾಧಿ ಇದ್ದೇನೆ, ನಿರಪರಾಧಿ ಅನ್ನುವಂಥದ್ದು ತನಿಖೆಯಿಂದ ಸಿದ್ಧ ಆದಮೇಲೆ ನಾನು ಮತ್ತೆ ಒಳಗಡೆ ಬರ್ತೇನೆ ಅಂತ ಮಾತನ್ನು ಹೇಳಿ ರಾಜೀನಾಮೆ ಕೊಟ್ಟರು ಅವರು. ಅದೇ ಪ್ರಕಾರ ಇವ್ರು ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ನಾವು ಒತ್ತಾಯ ಮಾಡ್ತೇವೆ.
ಏನು ನಡೆದದ ಸ್ಟ್ರೈಕ್?
ಸರ್, ಈ ಗೃಹ ಸಚಿವರು
ಇದರಲ್ಲಿ ಈಗ ಎಸ್ ಐ ಟಿ ಮುಂದೆ ಇರ್ತಾ ಇರದೇ ಇರೋದ್ರಿಂದ ಅದನ್ನು ನಾವು ಹೊರಗಡೆಯಿಂದ ಕಮೆಂಟ್ಸ್ ಮಾಡೋದು ಅಷ್ಟೊಂದು ಸರಿ ಅನಿಸೋದಿಲ್ಲ. ಯಾರೇ ತಪ್ಪಿತಸ್ಥರಿದ್ದ ಇರ್ಬೋದು, ಯಾರೇ ತಪ್ಪಿತಸ್ಥರಿದ್ದರೂ ಅವ್ರಿಗೆ ಕಠಿಣ ಕ್ರಮ ಆಗಲೇಬೇಕು. ಅದ್ರ ಸಲ ನಮ್ಮ ಪಕ್ಷದಿಂದನೂ ನಾವು ಹೇಳಿದ್ದೀವಿ, ಮತ್ತು ಅವ್ರು ಸ್ವತಃ ಅವ್ರ ಜೆ ಡಿ ಎಸ್ಸಿನ ಮುಖಂಡರು ಸಹಿತ ಹೇಳಿದ್ದಾರೆ, ಯಾರೇ ತ ಉಪ್ಪು ತಿಂದವು ನೀರು ಕುಡಿಬೇಕು ಅನ್ನುವಂಥದ್ದನ್ನು ಅವತ್ತೇ ಹೇಳೋದ್ರಿಂದ. ಮತ್ತು ಪ್ರಜ್ವಲ್ ರೇವಣ್ಣ ಅವರು ಸಹಿತ ನಾನು ಬರ್ತಾ ಇದ್ದೇನೆ, ನಾನು ಬಂದು ನಾನು ಎಸ್ ಐ ಟಿಗೆ ಸಹಕಾರ ಮಾಡ್ತೇನೆ, ಅವ್ರ ಸಮಯ ಮತ್ತು ಎಲ್ಲನೂ ಅವರು ಒಂದು ವಿಡಿಯೋ ಕ್ಲಿಪ್ಪಿಂಗ್ ಮುಖಾಂತರ ಅವ್ರಿಗೆ ಎಸ್ ಐ ಟಿಗೆ ಮುಟ್ಟಿಸುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಎಸ್ ಐ ಟಿ ಪ್ರೊಸೀಜರ್ ಪ್ರಕಾರ ಅವ್ರೇನು ಏರ್ಪೋರ್ಟ್ದಲ್ಲಿ ಅರೆಸ್ಟ್ ಮಾಡ್ತಾರೋ ಅಥವಾ ಅಲ್ಲಿಂದ ಅವ್ರು ಬರೋ ತನಕ ವೇಟ್ ಮಾಡ್ತಾರೋ ಅನ್ನೋಂಥದ್ದು ಅವ್ರು ಬಿಟ್ಕೊಟ್ಟಿದ್ದು. ನಿಶ್ಚಿತವಾಗಿಯೂ ನಮಗೂ ಇದೆ, ಅವರು ಎಸ್ ಐ ಟಿಗೆ ಹಾಜರಾಗಿ ಅವರ ತನಿಖೆಗೆ ಅವರು ಸಹಕರಿಸ್ತಾರೆ ಅನ್ನುವಂಥದ್ದು ನಮ್ಮಲ್ಲಿದೆ.
ಇದರಿಂದ ಬಿಜೆಪಿಗೆ ಹಿನ್ನಡೆ ಆಗುತ್ತೆ ಸರ್ ಏನಾದ್ರು ಲೋಕಸಭೆ ಎಲೆಕ್ಷನ್?
ಏನೂ ಆಗಲ್ಲ, ಯಾಕೆ ಬಿ ಜೆ ಪಿನೇ ಬೇರೆ ಅವರೇ ಬೇರೆ. ತಪ್ಪು ಯಾರಾದರೂ ಮಾಡಿದ್ರು ಸಹಿತ ಪಕ್ಷಕ್ಕೆ ಏನು ಬರೋದಿಲ್ಲ.
ಮೈತ್ರಿ ಮೈತ್ರಿ ಮಾಡ್ಕೊಂಡ್ರೆ.
ಮೈತ್ರಿ ಮಾಡೋದ್ರಿಂದ ನಮಗೇನು ಈಗ ಉತ್ತರ ಕರ್ನಾಟಕದಲ್ಲಿ ಆಮೇಲೆ ಎರಡನೇ ಫೇಜಿದ ಏನು ಚುನಾವಣೆ ಹದಿನಾಲ್ಕು ಸ್ಥಾನಗಳಿಗಾಯಿತು, ಇದ್ರ ಮೇಲೆ ಏನೂ ನಮ್ಮಲ್ಲಿ ಪರಿಣಾಮ ಏನಾಗಿಲ್ಲ.